ಸರ್, ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಆತ್ಮೀಯ ಸ್ವಾಗತ. ಓಕೆ,
ಫೈನ್ ಬರೆದಾಗ ಆ ಗಾಡೀಲಿ ಬ್ಲ್ಯಾಕ್ ಲಿಸ್ಟ್ ಅಂತ ಬಂದಿರುತ್ತೆ,
ಬಂದಿರುತ್ತೆ. ಅದು ಅದೇ ಚಾಲಕರಿಗೆ ಮುಂದಿನ ಭವಿಷ್ಯದಲ್ಲಿ ಸಮಸ್ಯೆ ಆಗುತ್ತೆ.
ಇವಾಗೇನು ಸಮಸ್ಯೆ ಆಗುತ್ತೆ. ಮತ್ತು ಬೈಕ್ ಓಡಿಸೋರಿಗೆ ತುಂಬ ಬೆನ್ನೋವು ಶುರುವಾಗ್ತಿದೆ. ಬೆಂಗಳೂರಾಗಲಿ ಇಲ್ಲೆಲ್ಲ ಏನು ರೋಡ್ಗಳು ಯಾವುವು ನಯಸ್ಸಿಲ್ಲ, ಎಲ್ಲ ಹಂಪ್ಸ್ಗಳಿದ್ದಾವೆ, ಎಲ್ಲ ಇದ್ದಾವೆ.
ಹೌದು
ಆಟೋ ಓಡಿಸ್ಬೇಕಾದ್ರೂ ಹಿಂದೆ ನಮಗೆ ಬೆನ್ನಿಗೆ ಸಪೋರ್ಟ್ ಇದೆ,
ಹೌದು,
ಕಾರ್ ಓಡಿಸ್ಬೇಕಾದ್ರೂ ಬೆನ್ನಿಗೆ ಸಪೋರ್ಟ್ ಇದೆ. ನೀವು ಬೈಕ್ ಏನಾದರೂ ದಿನಕ್ಕೆ 200-300 ಕಿಲೋಮೀಟ್ರ್ ಗಾಡಿ ಓಡಿಸಿದ್ರೆ ಬೈಕ್ ಟ್ಯಾಕ್ಸಿಯವರು 40-45 ವರ್ಷ ಆದಮೇಲೆ ನಿಮಗೆ ಯಾವುದಕ್ಕೂ ನಿಮ್ಮ ಬಾಡಿ ಪ್ರಯೋಜನಕ್ಕೆ ಬರಲ್ಲ. ಬೆನ್ನೇ ನಿಮಗೆ ಸಮಸ್ಯೆ ಇದ್ದಾಗ ಯಾವ ರೀತಿ ನೀವು ಇದನ್ನು ಸರ್ಕಾರ, ಇದಕ್ಕೋಸ್ಕರ ಸರ್ಕಾರ ಇಲ್ಲಿ ಯಾವತ್ತೋ ಕೊಟ್ಟಿರೋದು ಪರ್ಮಿಷನ್ನು.
ಅದೇ
ಏನಕ್ಕೆ ಕೊಡಲ್ಲ ಅಂದರೆ ಇದು ಎಲ್ಲ ಆರೋಗ್ಯ ಸಮಸ್ಯೆನೂ ಇರ್ತದೆ. ಇವತ್ತು ನೀವೇನೋ ಹೋಗಿ ಈಗ ಸ್ವಿಗ್ಗಿ ಜೊಮ್ಯಾಟೊ ಮಾಡಿದ್ರೆ ಎಷ್ಟು ಗಾಡಿ ಎಷ್ಟು ಓಡಿಸ್ಬಿಡ್ತೀರಾ? ಬೆಳಗ್ಗೆ ಮಾಡ್ತೀರಾ, ಮಧ್ಯಾಹ್ನ ಮಾಡ್ತೀರಾ, ಸಾಯಂಕಾಲ ಮಾಡ್ತೀರಾ, ಎಷ್ಟು ಸಿಗುತ್ತೆ ನಿಮಗೆ? ಈ ಬೈಕ್ ಟ್ಯಾಕ್ಸಿಲಿ ಆಗಿಲ್ಲ. ಸಂಪಾದನೆ ಸಂಪಾದನೆ ಅಂತ ಹೋದರೆ ನಿಮ್ಮ ಆರೋಗ್ಯನ ನೀವು ಈ ಬೈಕ್ ಟ್ಯಾಕ್ಸಿಗಳು ಕಂಪ್ನಿಗಳು ಕೇಳ್ಕೊಂಡು ಹಾಳು ಮಾಡ್ಕೋತೀರಾ. ಆ ಬೈಕ್ ಟ್ಯಾಕ್ಸಿ ರೂಲ್ಸ್ ಹೆಂಗಿತ್ತು ಅಂದರೆ ನೋಡಬೇಕು. ಹೆಲ್ಮೆಟ್ಟು ಈ ರ್ಯಾಪಿಡೋದನ್ನು ತೋರಿಸ್ತಾನೆ ನೋಡಿದ್ದೀರಾ, ಅಡ್ವರ್ಟೈಸ್ಮೆಂಟಲ್ಲಿ ಮಾತ್ರ ತೋರಿಸ್ತಾನೆ ಹೆಲ್ಮೆಟ್ಟು ಅವ್ರ ಜಾಕೆಟು ಅಂತ.
ಹೌದು
ಇದುವರೆಗೂ ಯಾರಾದರೂ ಒಬ್ಬರು ರೋಡ್ ಮೇಲೆ ಆ ರೀತಿ ಪೂರ್ತಿ ಹೆಲ್ಮೆಟ್ ಹಾಕ್ಕೊಂಡು, ಕಸ್ಟಮರ್ಗೂ ಪೂರ್ತಿ ಹೆಲ್ಮೆಟ್ ಹಾಕ್ಸಿ, ಇವರು ಜಾಕೆಟ್ ಹಾಕ್ಕೊಂಡು ಬೈಕ್ನ Rapido ಅಂತ ಹಿಡ್ಕೊಂಡು ಓಡಿಸಿರೋದು ಒಬ್ಬ ಪ್ರೂಫ್ ತೋರಿಸ್ಬಿಡ್ಲಿ.
ಹೌದು, ನಿಜ.
ಕಳ್ಳರ ಥರನೇ ಓಡಿಸಿರೋದು ಇಷ್ಟೊತ್ತು.
ಹೌದು,
ನಮ್ಮ ಥರ ಯೂನಿಫಾರ್ಮ್ ಹಾಕೊಂಡವ್ರು ಓಡ್ಸೋಕ್ಕಾಗಿದೆಯಾ?
ಆಗಿಲ್ಲ
ಮತ್ತು ಇದೆಲ್ಲ ಏನಾಗಿದೆ, ಈ ಸರ್ಕಾರದ ಹಿಂದೆ ಇದ್ದಂಥ ಅಧಿಕಾರಿಗಳು, ಈಗಿರೋ ಅಧಿಕಾರಿಗಳ ಬಗ್ಗೆ ನಾವು ಹೇಳಲ್ಲ, ಹಿಂದೆ ಇದ್ದಂಥ ಅಧಿಕಾರಿಗಳು ಭ್ರಷ್ಟರಾಗಿ ಆ ಕಂಪ್ನಿಗಳ ಜೊತೆ ಶಾಮೀಲಾಗಿ ನಮ್ಮ ಚಾಲಕರ ಜೀವನನ ಬೀದಿಗೆ ತಗೊಬಂದಿದ್ದಾರೆ.
ಸರ್. ನೀವು ರೂಲ್ಸ್ ಅಂದಿದ್ದಕ್ಕೆ ಒಂದು ಪ್ರಶ್ನೆ ಎತ್ತೀನಿ ನಾನು. ನಮ್ಮ ಆಟೋ ಚಾಲಕರು, ನಾನು ಒಬ್ಬ ಆಟೋ ಡ್ರೈವರು, ಆಟೋ ಚಾಲಕರು ಎಷ್ಟು ರೂಲ್ಸ್ನ ಪಾಲಿಸ್ತಾ ಇದ್ದಾರೆ?
ಸರ್ ನಾ 2006ರಿಂದ ಯಾರ್ಯಾರು ಗಾಡಿನ ಮುಂಚೆಯಿಂದನೂ ಓಡಿಸ್ತವ್ರೆ, ನಾವೆಲ್ಲ 2006ರಿಂದ ಓಡಿಸ್ಬೇಕಾದ್ರೆ ತುಂಬ ಕಮಿಷನರ್ ಆಫೀಸ್ಗೆ ದಿನಕ್ಕೆ ಸಾವಿರಾರು ಕಂಪ್ಲೇಂಟ್ ಬರ್ತಾಯಿತ್ತು. ಅವಾಗ 50-60 ಸಾವಿರ ಗಾಡಿ ಇದ್ದಾಗಲೂ ಸಹ ಸಾವಿರಾರು ಕಂಪ್ಲೇಂಟ್ ಬರ್ತಾಯಿತ್ತು. ಈ ಆನ್ಲೈನ್ ಅಪ್ಲಿಕೇಶನ್ಗಳು ಬಂದಮೇಲೆ ಆ ಕಂಪ್ಲೇಂಟ್ಗಳ ಸಂಖ್ಯೆ ಕಮ್ಮಿ ಆಯಿತು.
ಓಕೆ,
ಓಲಾ, ಉಬರ್, ಈಗ ಯಾರು ನೀವು ಯಾರೂ ಎಕ್ಸ್ಟ್ರಾ ಕೇಳಲ್ಲ, ಇವರು
ಅಲ್ಲೇನು ನಿಗದಿ ಆಗಿರುತ್ತೆ ಅದನ್ನು
ನಿಗದಿಯಾಗಿರುತ್ತೆ, ಹೋಗ್ತಾರೆ ಎಲ್ಲರೂ. ಇವಾಗ 90%ವರೆಗೂ ಆಟೋ ಚಾಲಕರು ಎಲ್ಲ ಆನ್ಲೈನ್ ಮುಖಾಂತರ ಹೋಗ್ತಾರೆ. ಇನ್ನೂ ಒಂದು 10% ಈ ಮೆಜೆಸ್ಟಿಕ್ ಪ್ರಿಪೇಡ್ಗಳಿರ್ಬೋದು, ಸಿಲ್ಕ್ ಬೋರ್ಡ್ಗಳಿರ್ಬೋದು, ಈ ರೈಲ್ವೆ ಸ್ಟೇಷನ್ಗಳ ಹತ್ರ, ಯಶವಂತಪುರ ಹತ್ರ, ಈ ಪಾಯಿಂಟ್ ಜಾಗದಲ್ಲಿ ಇದ್ದಾರಲ್ಲ, ಇಷ್ಟು ಜನ ಚಾಲಕರು ನಮ್ಮ ಚಾಲಕರ ವೃತ್ತಿಗೆ ಒಂಥರ ಅಲ್ಲೂ ಒಳ್ಳೆಯವರು ಇದ್ದಾರೆ. ಇನ್ನೂ ಒಂದು ಸ್ವಲ್ಪ ಜನ ಸೇರಿಕೊಂಡು ನಮ್ಮನ್ನೆಲ್ಲ
ಎಲ್ಲರೂ ದೂಷೋ ಥರ ಮಾಡ್ತಾ ಇದ್ದಾರೆ.
ದೂಷೋ ಥರ ಮಾಡ್ತಾ ಇದ್ದಾರೆ. ಇದಕ್ಕೆ ಕಳೆದ ಬಾರಿ ನಾವು ರವಿಕಾಂತೇಗೌಡರಿದ್ದಾಗ ಹೋಗಿ ಮೆಜೆಸ್ಟಿಕ್ಕಲ್ಲಿ ಸರ್ ಈ ಥರ ಫೈನ್ ಹಾಕ್ತಾ ಇದು ತಪ್ಪು ಮಾಡ್ತಾ ಇದ್ದಾರೆ, ಅವ್ರಿಗೆ ಫೈನ್ ಹಾಕಿ ಅಂತಲೂ ಲೆಟ್ರು ಕೊಟ್ವಿ. ಕರೆಕ್ಟಾಗಿ ಈಗ ಅವ್ರು ಬಂದು ಫೈನ್ ಹಾಕೋ ದಿನ ಅಲ್ಲಿರೋರು ಯಾರೂ ಸಿಗಾಕೊಳ್ಳಿಲ್ಲ.
ಓಕೆ,
ಪಾಪ ಆಚೆಯಿಂದ ಬರೋರನ್ನ ಇಲ್ಲಿಂದ JP ನಗರದಿಂದ ಹೋಗಿರ್ತಾರೆ ಡ್ರೈವರು, ಅವ್ರು ಪೊಲೀಸವ್ರು ಬಂದು ಸರ್ ಶ್ರೀರಾಮ್ಪುರ ಬತ್ತಿ ಅನ್ನೋದು, ಏನಾಗಿದೆ ಶ್ರೀರಾಮ್ಪುರ ಲೋಕಲ್ ಅಂತ ಪಾಪ ಇವರು ಏನೂ ಕೇಳಲ್ಲ.
ಅವ್ರ ಮೇಲೆ
ಸರ್ ಇಲ್ಲ ನಾನು ಹಿಂಗೆ ಹೋಗ್ಬೇಕು ಕೋರಮಂಗಲ ಕಡೆ ಅಂದ ತಕ್ಷಣ ಅವ್ನು ಹಿಡಿದು ಫೈನ್ ಹಾಕೋದು.
ಓಕೆ. ಅದು ಕೆಲವು ಗ್ರಾಹಕರು ಹೇಳೋದೇನಂದ್ರೆ ಸರ್, ನಾವೆಲ್ಲೂ ಕರೆದ್ರೂ ಬರಲ್ಲ ಅಂತ. ಅದಕ್ಕೆ ಆಟೋ ಡ್ರೈವರ್ ಹತ್ರ ಒಂದು ಉತ್ತರ ಇದ್ದೇ ಇರುತ್ತೆ. ಯಾಕೆಂದರೆ ಎಲ್ಲೋದ್ರೂ ಬಾಡಿಗೆ ನಮಗೆ ಕೆಲವು ಕಡೆ ಸಿಗೋದಿಲ್ಲ. ಮತ್ತು ಬೇರೆ ಅದ್ರ ಬಗ್ಗೆ ಏನು ಹೇಳ್ತೀರಿ?
ಸರ್ ಈಗ ಸಮಸ್ಯೆ ಬಂದಿರೋದು ಬೆಂಗಳೂರು ಟ್ರಾಫಿಕ್ದು. ಈಗ ಮೊನ್ನೆ ಬರೀ ಸಿಲ್ಕ್ ಬೋರ್ಡಿಂದ ಬೊಮ್ಮನಹಳ್ಳಿಗೆ ಹೋಗೋದಕ್ಕೆ 1 ಅವರ್ ಆಯಿತು.
ಹೌದು,
ಒಬ್ಬ ಡ್ರೈವರ್ ಬಂದರು, ಮತ್ತೆ ಬೊಮ್ಮನಹಳ್ಳಿಗೆ ನಿಲ್ಲಿಸಿದ ಮೇಲೆ ಇನ್ನೊಬ್ರು ಬಂದ್ಬಿಟ್ಟು ಸಿಲ್ಕ್ ಬೋರ್ಡ್ ಕರೆದ್ರು ನನ್ನ ಮುಂದೆನೆ.
ಹಾಂ,
1 ಅವರ್ಗೆ 40 ರೂಪಾಯಿ ಸಂಪಾದನೆ ಮಾಡಿದವರು ಇನ್ನೊಂದು ಅವರ್ಗೆ 40 ರೂಪಾಯಿ ಸಂಪಾದನೆ ಮಾಡುವಂಥ ಯಾವ ಕಾನೂನು ಹೇಳಿದೆ? ಅವ್ನು ಬದುಕಲಿ, ಹೊಟ್ಟೆ ಮೇಲೆ ಹೊಡೆದು ನಾವು ಆಟೋ ಚಾಲಕ ಅಲ್ಲಿ ಬರಲ್ಲ ಇಲ್ಲಿ ಬರಲ್ಲ ಅಂದರೆ ಅವನಿಗೆ ದುಡ್ಡು ಈಗ ಎಲ್ಲಿ ಸಿಗುತ್ತೆ ಅಲ್ಲಿ ಹೋಗ್ತಾನೆ. ಮೀಟ್ರಿದೆ, ನಾವೇನು ಮೀಟ್ರನ್ನ ಹಾಕೊಂಡಾಗಲಿ ಏನೋ 100 200 ಕೇಳಿದ್ರೆ ತಪ್ಪು. ಈಗ ಮೀಟ್ರ್ ಹಾಕೊಂಡು ಹೋಗ್ಬೇಕಾದ್ರೆ ಒಂದೊಂದು ಕಡೆ ಬರಲ್ಲ ಅಂತ ಹೇಳುವ ಸಿಚುವೇಶನು ಈ ಬೆಂಗಳೂರು ಟ್ರಾಫಿಕ್ಕಿಂದ ಶುರುವಾಗಿದೆ. ಈ ಈಗ ನಾವೇ ಹೇಳ್ತೀವಿ, ಎಲ್ಲ ಕಂಪ್ನಿಯವ್ರು ಒಂದೇ ಕಂಪ್ನಿಲಿ ಕೆಲಸ ಮಾಡ್ತಾರಾ? ಅವ್ರಿಗೆ ಇಷ್ಟ ಬಂದು ಈ ಕಂಪ್ನಿಯಿಂದ ಆ ಕಂಪ್ನಿ ಚೇಂಜ್ ಮಾಡ್ಕೋತಾರೆ.
ಹೌದು,
ಈ ದೇವಸ್ಥಾನ ಇಲ್ಲಾಂದ್ರೆ ಇನ್ನೊಂದು ದೇವಸ್ಥಾನಕ್ಕೆ ಹೋಗ್ತಾರೆ. ಅವ್ರುಗಳಿಗೆ 100 ಆಪ್ಷನ್ನು. ನಾವುಗಳು ಮಾತ್ರ ಚಾಲಕರು ಅಲ್ಲಿ ಕರೆದ್ರೆ ಬರಲ್ಲ ಅಂದ ತಕ್ಷಣ ವಿಲನ್ಗಳು. ಇದು ನಾನು ಚಾಲಕರ ಪರ ಇದ್ದೀವಿ ಅಂತ ಮಾತಾಡ್ತಿಲ್ಲ, ಇಲ್ಲಿ ಕಷ್ಟ ಅನುಭವಿಸಿದ್ದೀವಿ. ನಾನು ಒಬ್ಬ ಆಟೋ ಓಡಿಸ್ತಿರೋದ್ರಿಂದ ಏನಕ್ಕೆ ಬರಲ್ಲ ಅನ್ನೋದಕ್ಕೂ ಸಹ ವಿವರಣೆ ಕೊಡ್ತಾ ಇದ್ದೀವಿ. 5 ಗಾಡಿ ಬರಲ್ಲ, ಕೊನೆಗೆ 6ನೇ ಗಾಡಿ ಬರ್ತಾನೆ, ಅವ್ನಿಗೇನಾದ್ರು ಇವ್ರು ಬಹುಮಾನ ಕೊಡ್ತಾರಾ?
ಖಂಡಿತ ಇಲ್ಲ.
5 ಗಾಡಿ ಕೈ ಹಾಕ್ತೀವಿ, ಬರಲ್ಲ. ಈಗ ನಾವು ಒಂದೊಂದು ಟೈಮ್ ಕೈ ಹಾಕಿದಾಗ ಬರಲ್ಲ, ಒಂದು ಟೈಮ್ ಬೇಜಾರಾಗುತ್ತೆ ಆ ಟೈಮಲ್ಲಿ. ಹಂಗಂತ ಹೇಳ್ಬಿಟ್ಟು ನಾವೇನಾದ್ರು ಡ್ರೈವರ್ನ ಜೀತಕ್ಕೆ ಇಟ್ಕೊಂಡಿದ್ದೀವಾ? ಅವ್ನಿಗೇನೋ ಗಾಡಿ ಏನಾರು ಸರ್ಕಾರ ಈಗ 2,80,000 ಗಾಡಿ ಆಗುತ್ತೆ, ಸರ್ಕಾರ ಏನಾದ್ರು 1.5 ಲಕ್ಷ ಕೊಟ್ಟು ಸಬ್ಸಿಡಿ ಕೊಟ್ಟು ಗಾಡಿ ಕೊಡಿಸ್ತಾ ಇದೆಯಾ? ಅವ್ನು ಬಡ್ಡಿ ತಂದಿರ್ತಾನೋ, ಸಾಲ ತಂದಿರ್ತಾನೋ, ಇನ್ನೊಂದು ಕಡೆ ತಂದಿರ್ತಾನೋ, ಕೊಟ್ಟವನಿಗೆ ಕೊಡಲೇಬೇಕಲ್ಲ.
ಅದೇ ಸರ್, ಮುಂದಿನ ಪ್ರಶ್ನೆ ಈ ಬಡ್ಡಿ ಅನ್ನೋದಕ್ಕೆ ನಾನು ಹೇಳ್ತೀನಿ.
ಒಬ್ಬ auto ಚಾಲಕ ಎಲ್ಲಿಂದನೋ ಬಡ್ಡಿ ತಂದು ದುಡ್ಡಾಕಿ ಮಾಡಿರ್ತಾನೆ. ಇವತ್ತಿನ ಬೆಲೆ ಏರಿಕೆನಲ್ಲಿ ಬೆಂಗಳೂರು ಸಿಟಿನಲ್ಲಿ ಬದುಕೋದು ಎಷ್ಟು ಕಷ್ಟ, ಮಕ್ಕಳನ್ನ ಸ್ಕೂಲಿಗೆ ಸೇರಿಸ್ಕೊಂಡು ಈ ಸಂಪಾದನೆಯಲ್ಲಿ. ಯಾಕೆಂದರೆ ಈ ಟ್ಯಾಕ್ಸಿ ಬ್ಯಾನ್ ಆಗಲಿಲ್ಲ ಅಂದರೆ ಮುಂದೆ auto ಡ್ರೈವರ್ ಭವಿಷ್ಯ ಏನು ಸರ್?
ಬೆಂಗಳೂರು ದಿನನಿತ್ಯ ಬೆಂಗಳೂರಿಗೆ 10 ಲಕ್ಷ ಜನ ಹೊರಗಡೆಯಿಂದ ಬರ್ತಾರೆ. ನಮಗೆಲ್ಲರಿಗೂ ಅವರೇ ಆಧಾರ. ಇವತ್ತೇನು ಬೆಂಗಳೂರಿಗೆ ಜನ ಬಂದು ಹೋಗ್ತಾರಲ್ಲ, ಅವರೇ ನಮಗೆ ಇವತ್ತವರೆಗೂ ಬೆಂಗಳೂರನ್ನ ಟ್ಯಾಕ್ಸಿ ಆಗಿರಲಿ auto ಆಗಿರಲಿ ಕಾಪಾಡ್ತಿರೋದು ಅವರೇ.
ಹಾಂ,
ಅವ್ರುಗಳು ಬಂದೋಗೋದ್ರಿಂದ ನಮಗೆ ಅಷ್ಟು ವ್ಯಾಪಾರ ಜಾಸ್ತಿ ಆಗುತ್ತೆ, ವಹಿವಾಟು ನಡೀತಾ ಇದೆ.
ವಹಿವಾಟು ನಡೀತದೆ.
ಇಲ್ಲಿ ಬೆಂಗಳೂರಿನಲ್ಲಿ ಯಾರೇ ಬಂದ್ರೂ auto ಚಾಲಕರನ್ನ ವ್ಯಾಪಾರನ ಕಿತ್ಕೊಳಕ್ಕಾಗಲ್ಲ. ಮುಂಚೆ ಏನಾಗ್ತಿತ್ತು, ಸಾಯಂಕಾಲ 4 ಗಂಟೆಗೆ ಬಂದ್ರೂ 6 ಗಂಟೆ 8 ಗಂಟೆ ಒಳಗಡೆ ಒಂದು 500-1000 ಮಾಡ್ಕೊಂಡು ಹೋಗ್ಬೋದಿತ್ತು. ಇವಾಗ ಅದು ಆಗ್ತಿಲ್ಲ. ಯಾಕೆಂದರೆ ಟ್ರಾಫಿಕ್ ಟೈಮು, ಇವಾಗ ಎಲ್ಲರೂ ಸ್ವಲ್ಪ ಟೈಮ್ನ ಜಾಸ್ತಿ ಕೊಡಬೇಕಾಗಿದೆ. ಸಂಪಾದನೆ ಇದೆ,
ಕಾಲಾವಕಾಶ ಜಾಸ್ತಿ
ಟೈಮ್ನ 8 ಅವರ್ ಮಾಡ್ತಿದ್ದನ್ನು ಇವಾಗ 10 ಅವರ್ ಚಾಲಕರು ಅನಿವಾರ್ಯವಾಗಿ ದುಡಿಲೇಬೇಕಾದ ಪರಿಸ್ಥಿತಿ.
ದುಡಿಬೇಕು,
ಯಾಕಂದರೆ ಟ್ರಾಫಿಕಲ್ಲೇ ನಮ್ಮದು ಆ ಟೈಮು ಹೋಗ್ತಾ ಇದೆ.
ಹೋಗ್ತಾ ಇದೆ,
ಪೀಕ್ ಅವರಲ್ಲಿ ತುಂಬ ಗಾಡಿಗಳು ಹೋಗ್ತಿದೆ. ಈಗ ಮಳೆ ಬೀಳ್ತಾ ಇದೆ, ಈ ಟೈಮಲ್ಲಿ ಏನಾಗುತ್ತೆ, ಮಧ್ಯಾಹ್ನ ಟೈಮು ಬಿಸ್ನೆಸ್ ನಡೆಯುತ್ತೆ. ಯಾರು ಮಳೆ ಬಂದಾಗ ಬೈಕ್ ಟ್ಯಾಕ್ಸಿ ಯಾರು ಉಪಯೋಗಿಸಲ್ಲ, ಆಗೋದೂ ಇಲ್ಲ ಅದು.
ಉಪಯೋಗಿಸೋದು.
ಇವತ್ತು ನಾಳೆಯಿಂದನೂ ಸಹ ಬೆಂಗಳೂರು ನಗರ ಪೊಲೀಸ್ನವರು ಆಫ್ ಹೆಲ್ಮೆಟ್ಗೆ ಎಲ್ಲರಿಗೂ ಹಿಡಿದು ಫೈನ್ ಹಾಕ್ತವ್ರೆ. ನಾವು ಮನವಿ ಕೊಟ್ಟಿದ್ದೀವಿ, ಬೆಂಗಳೂರಿನಲ್ಲಿ ಆಫ್ ಹೆಲ್ಮೆಟ್ ಏನಾದ್ರು ಬೈಕಲ್ಲಿ ಹೋದರೆ ಫೈನ್ ಹಾಕಿ ಅಂತ.
ಓಕೆ,
ಈ ಬೈಕ್ ಟ್ಯಾಕ್ಸಿಯವ್ರು ಇವಾಗ ಹೇಳ್ತಾರಲ್ಲ, ಫುಲ್ ಹೆಲ್ಮೆಟ್ ಕೊಡಲಿ ಕಸ್ಟಮರ್ಗೆ, ಕಸ್ಟಮರ್ ಹಾಕೋತಾರೋ ಇಲ್ವೋ ಅನ್ನೋದು, ಯಾರು ಫುಲ್ ಹೆಲ್ಮೆಟ್ ಹಾಕೋದಕ್ಕೆ ಪ್ರಯಾಣಿಕರು ಈ ಬೈಕ್ ಟ್ಯಾಕ್ಸಿಲಿ ಒಪ್ಪಲ್ಲ.
ಮುಂದಿನ
ಯಾಕೆಂದರೆ ಯಾರ್ಯಾರು ಹಾಕ್ಕೊಂಡಿರ್ತಾನೋ ಹೆಲ್ಮೆಟ್, ಅದು
ಹಾಂ,
ಆಫ್ ಆದರೆ ಹಿಂಗೆ ಹಾಕ್ಕೊಂಡು ಹೋಗ್ಬಿಡ್ತಾರೆ. ಅದು ಕಾನೂನಲ್ಲಿ ಅನುಮತಿ ಇದೆಯಾ?
ಅದು ಕಾನೂನು ಉಲ್ಲಂಘನೆ,
ಕಾನೂನು ಇವ್ರು ಹೇಳ್ತಾ ಇರೋದು ಅದು ಕಾನೂನು ಉಲ್ಲಂಘನೆ ಇದೆ. ಈಗ ಫುಲ್ ಹೆಲ್ಮೆಟು ಅಂದ ತಕ್ಷಣವೇ ಈಗ ಬರುತ್ತೆ ನಾಳೆ ನಾಡ್ದಿಂದ ಪೊಲೀಸ್ನವರು, ಈಗೇನು RTO ಹಿಡಿಬಾರ್ದು, ಹೈಕೋರ್ಟು ಅಂತಿದ್ರಲ್ಲ, ಈಗ ನಾಳೆಯಿಂದ ಇವ್ರುಗಳಿಗೆ ಪೊಲೀಸ್ನವ್ರು ಹಿಡಿದು ಫೈನ್ ದಂಡ ಹಾಕೋದು ಶುರುವಾಗುತ್ತೆ. ನಾನು ನಿಮಗೆಲ್ಲ ಎಚ್ಚರಿಕೆ ಕೊಡ್ತಾಯಿದ್ದೀನಿ, ದಯವಿಟ್ಟು ನೀವು ನಾಳೆಯಿಂದ ಫುಲ್ ಹೆಲ್ಮೆಟ್ ಹಾಕ್ಕೊಂಡ್ರೆ ಬದುಕೊಂಡ್ರಿ, ಇಲ್ಲ ಹಾಫ್ ಹೆಲ್ಮೆಟ್ ಹಾಕ್ಕೊಂಡ್ರೆ ನೀವೆಲ್ಲ ಒಂದೊಂದು 1,000 ರೂಪಾಯಿ ಅವರು ಹೇಳಿದ್ದಾರೆ, ನೀವು ಗಾಡಿ ಹಿಡಿಯಬೇಕು ಆಗಿಲ್ಲ, CC ಕ್ಯಾಮ್ರಾದಲ್ಲಿ ಸಿಕ್ಕೋ ಸಾಕು ನಮಗೆ ಫೈನ್ ಹಾಕ್ತೀವಿ ಅಂತೇಳಿ ಕಮಿಷನರ್ ಒಪ್ಕೊಂಡಿದ್ದಾರೆ.
ಭರವಸೆ ಕೊಟ್ಟಿದೆ.
ಅದು ನಾಳೆಯಿಂದ ಶುರುವಾಗುತ್ತೆ.